ಮಹಾರಾಷ್ಟ್ರ ಗೆಲ್ಲೋಕೆ ಕಂತೆ ಕಂತೆ ಹಣ ಹಂಚಿದ bjp. ಇದು BJPಗರು ಯಾವ ಇಲಾಖೆ ಲೂಟಿ ಮಾಡಿದ ದುಡ್ಡು? ಪ್ರಧಾನಿ ಮೋದಿಗೆ ರಾಜ್ಯ ಕಾಂಗ್ರೆಸ್ ಹಿಗ್ಗಾಮುಗ್ಗಾ ಕ್ಲಾಸ್. ಇದು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲೋಕೆ bjp ಹಣ ಹಂಚಲು ಮುಂದಾಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರೋ ದೃಶ್ಯಗಳು. ಮತದಾರರಿಗೆ ದುಡ್ಡು ಹಂಚಿ ಚುನಾವಣೆ ಗೆಲ್ಲೋಕೆ bjp ನಾಯಕರು ಕಂತೆ ಕಂತೆ ಹಣವನ್ನ ತೆಗೆದುಕೊಂಡು ಹೋಗಿರೋ ಕರಾಳ ಸ್ಟೋರಿ ರಿವೀಲ್ ಆಗಿದೆ. ಹಾಗಾದ್ರೆ ಇದು ಯಾವ ದುಡ್ಡು ಪ್ರಧಾನಿ ಮೋದಿ ಅವರೇ? ಯಾವ ಇಲಾಖೆ ಲೂಟಿ ಮಾಡಿದ ದುಡ್ಡು ಅಂತೇಳಿ ರಾಜ್ಯ ಕಾಂಗ್ರೆಸ್ ಅಲ್ಲ, ಬದಲಿಗೆ ಜನಸಾಮಾನ್ಯರು ಕೇಳ್ತಿದ್ದಾರೆ. ಇತ್ತ ರಾಜ್ಯ ಕಾಂಗ್ರೆಸ್ ಕೂಡ ಪ್ರಧಾನಿ ಮೋದಿ ಅವರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತಗೊಂಡಿದೆ. ಹಾಗಾದ್ರೆ ಏನಿದು bjp ಹಣದ ಹೊಳೆಯ ಅಸಲಿ ಸೀಕ್ರೆಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇಲ್ಲಿ ನೋಡಿ, ಇದು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಕೆಲವೇ ಗಂಟೆಗಳು ಬಾಕಿ ಇರುವಾಗ ಸಿಕ್ಕಿದ ಕಂತೆ ಕಂತೆ ಹಣ. ಒಂದು ಅಂದಾಜಿನ ಪ್ರಕಾರ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲೋಕೆ bjp ನಾಯಕರು ಹಣದ ಹೊಳೆಯನ್ನೇ ಹರಿಸೋಕೆ ಪ್ಲಾನ್ ಮಾಡಿದ್ದಂತಿದೆ. ಯಾಕಂದ್ರೆ ಮಹಾರಾಷ್ಟ್ರದ ವಸಾಯಿ ವಿರಾರ್ ಕ್ಷೇತ್ರ ಒಂದರಲ್ಲಿ ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿ ದುಡ್ಡನ್ನ ಮತದಾರರಿಗೆ ಹಂಚೋಕೆ ಇಲ್ಲಿನ bjp ಪ್ರಧಾನ ಕಾರ್ಯದರ್ಶಿ ವಿನೋದ್ ತಾವ್ಡೆ ಮುಂದಾಗಿದ್ರಂತೆ. ಅದರ ಒಂದು ಭಾಗ ಎಂಬಂತೆ ಐದು ಕೋಟಿ ರೂಪಾಯಿ ಹಣ ಇರೋ ಬ್ಯಾಗನ್ನ ಹೋಟೆಲ್ ಒಂದಕ್ಕೆ ಹೊತ್ತೊಯ್ದಿದ್ರು. ಅದೇ ಹಣವನ್ನ ಮತದಾರರಿಗೆ ಹಂಚಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ವಿನೋದ್ ತಾವ್ಡೆ ಇದನ್ನ ನಿರಾಕರಿಸಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ವಿನೋದ್ ತಾವ್ಡೆ ಹಣ ಹಂಚುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರೋ ವಿಡಿಯೋ ವೈರಲ್ ಆಗಿದೆ. ಹೌದು ವೀಕ್ಷಕರೇ, bjp ಪ್ರಧಾನ ಕಾರ್ಯದರ್ಶಿ ವಿನೋದ್ ತಾವ್ಡೆ ಮತದಾರರಿಗೆ ಹಣ ಹಂಚೋ ಟೈಮಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಹೀಗಂತ ಬಹುಜನ ವಿಕಾಸ್ ಅಘಾಡಿ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಆದ್ರೆ ವಿನೋದ್ ಮಾತ್ರ ಈ ಆರೋಪವನ್ನ ನಿರಾಕರಿಸಿದ್ದಾರೆ. ಹೀಗಿದ್ರು ಹಣ ಹಂಚಿಕೆಯ ವಿಡಿಯೋ ಮಾತ್ರ ಫುಲ್ ವೈರಲ್ ಆಗಿದೆ. ಹಾಗಾದ್ರೆ ಇತ್ತೀಚೆಗಷ್ಟೇ ಪ್ರಧಾನಿ ಮೋದಿ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣಾ ಪ್ರಚಾರದ ವೇಳೆ ಕರ್ನಾಟಕ ಸರ್ಕಾರದ ವಿರುದ್ಧ ನಿರಾಧಾರ ಆರೋಪವನ್ನ ಮಾಡಿದ್ರು. ಮಹಾರಾಷ್ಟ್ರ ಚುನಾವಣೆ ವೆಚ್ಚಕ್ಕಾಗಿ ಕರ್ನಾಟಕ ಸರ್ಕಾರ ಏಳ್ನೂರು ಕೋಟಿ ರೂಪಾಯಿಗಳನ್ನ ಮದ್ಯದಂಗಡಿಗಳ ಮಾಲೀಕರಿಂದ ವಸೂಲಿ ಮಾಡಿದೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ರು. ಆದ್ರೆ ಇದಕ್ಕೆ ಸಾಕ್ಷಿ ಕೊಡಿ ಅಂತೇಳಿ cm siddaramaiah ರೊಚ್ಚಿಗೆದ್ದಿದ್ರು. ನೀವು ಸಾಕ್ಷಿ ಕೊಟ್ರೆ ನಾನು ರಾಜಕೀಯ ನಿವೃತ್ತಿ ತಗೊಂತೀನಿ, ಇಲ್ಲ ಅಂದ್ರೆ ನೀವು ರಾಜಕೀಯ ನಿವೃತ್ತಿ ತಗೊಂತೀರಾ ಅಂತೇಳಿ ಸವಾಲಿಸ್ತಿದ್ರು. ಆದ್ರೆ ಮೋದಿ ಆನಂತರ ಈ ಬಗ್ಗೆ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಆದ್ರೀಗ ಮಹಾರಾಷ್ಟ್ರದಲ್ಲಿ ಮತದಾರರಿಗೆ ಕಂತೆ ಕಂತೆ ಹಣವನ್ನ bjp ನಾಯಕರೇ ಹಂಚುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಹಾಗಾದ್ರೆ ಈ ದುಡ್ಡು ಮೋದಿ ಮತ್ತು ಅಮಿತ್ ಶಾ ಯಾವ ಇಲಾಖೆ ಲೂಟಿ ಮಾಡಿ ಮಹಾರಾಷ್ಟ್ರ ಚುನಾವಣೆ ಮಾಡುತ್ತಿದ್ದಾರೆ ಅಂತ ಸ್ವಲ್ಪ ಹೇಳಿ ಅಂತೇಳಿ ಕೆಲ ನೆಟ್ಟಿಗರು ಕಾಮೆಂಟ್ ಗಳನ್ನ ಮಾಡ್ತಿದ್ದಾರೆ. bjp ನಾಯಕರು ಬಡವರಿಗಾಗಿ ಇಲ್ಲಿಯವರೆಗೂ ಒಂದೇ ಒಂದು ಜನಪ್ರಿಯ ಯೋಜನೆಯನ್ನು ಜಾರಿಗೆ ತಂದಿಲ್ಲ. ಸುಮ್ನೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತೇಳಿ ಬಿಟ್ಟಿ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತಿದ್ದಾರೆ. ಇವರು ಉದ್ಧಾರ ಮಾಡ್ತಿರೋದು ಅಂಬಾನಿ ಅದಾನಿಯನ್ನ ಮಾತ್ರ. ಬಡವರಿಗೆ BJPಯಿಂದ ನಯ ಪೈಸೆ ಅನುಕೂಲ ಆಗ್ತಿಲ್ಲ ಅಂತೇಳಿ ಜನಸಾಮಾನ್ಯರು ಆಕ್ರೋಶ ಹೊರಹಾಕ್ತಿದ್ದಾರೆ. ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂತೆ ದೇಶದ ಪ್ರತಿ ರಾಜ್ಯಗಳಿಂದ ಲಕ್ಷ ಲಕ್ಷ ಕೋಟಿ ಜಿಎಸ್ಟಿ ಹಣ ಕಲೆಕ್ಟ್ ಮಾಡ್ತಿರೋ ಕೇಂದ್ರ bjp ನಾಯಕರು ಕರ್ನಾಟಕದ ಜನ ನೆರೆ ಬರ ಸಂಕಷ್ಟದಲ್ಲಿದ್ದಾಗ ಕೇಂದ್ರ ಸರ್ಕಾರ ಆಸರೆಗೆ ಬರೋಕೆ ಮೀನಾಮೇಷ ಎಣಿಸುತ್ತೆ. ಜೊತೆಗೆ ಶ್ರೀಮಂತರನ್ನ ಉದ್ಧಾರ ಮಾಡಿ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸುತ್ತಲೇ ಇದೆ.
ಆ ಮೂಲಕ ಬಡವರ ಬದುಕಿನ ಮೇಲೆ ಕೇಂದ್ರ ಸರ್ಕಾರ ಬರೆ ಹಾಕ್ತಿದೆ. ಹಾಗಾದ್ರೆ ಜಿಎಸ್ಟಿ ನೆಪದಲ್ಲಿ ಲಕ್ಷ ಲಕ್ಷ ಕೋಟಿಗಳನ್ನ ಕಲೆಕ್ಟ್ ಮಾಡ್ತಿರೋ ಕೇಂದ್ರ BJP ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ನೂರು ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದೇಕೆ? ಬಡವರಿಗಾಗಿ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನ ರೂಪಿಸಲಿಲ್ಲ. ಭಾರತದ ಜಿಡಿಪಿ ವೃದ್ಧಿಯಾಗ್ಲಿಲ್ಲ. ಡಾಲರ್ ಮುಂದೆ ರೂಪಾಯಿ ಬೆಲೆ ಹೆಚ್ಚಾಗ್ಲಿಲ್ಲ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವೂ ಸೃಷ್ಟಿಯಾಗ್ತಿಲ್ಲ. ಹಾಗಾದ್ರೆ ಲಕ್ಷ ಲಕ್ಷ ಕೋಟಿ ರೂಪಾಯಿಗಳನ್ನ ಜಿಎಸ್ಟಿ ನೆಪದಲ್ಲಿ ಕಲೆಕ್ಟ್ ಮಾಡ್ತಿರೋ ಕೇಂದ್ರ ಸರ್ಕಾರ ಆ ದುಡ್ಡನ್ನ ಏನ್ ಮಾಡ್ತಿದೆ? ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಮತದಾರರಿಗೆ ಹಂಚುತ್ತಿದೆಯಾ, ಇಲ್ಲ ವಿವಿಧ ರಾಜ್ಯಗಳಲ್ಲಿ ಆಪರೇಷನ್ ಕಮಲ ಮಾಡೋದಕ್ಕೆ ಬಳಸಿಕೊಳ್ತಿದ್ಯಾ? ಅಂದ್ರೆ ಅನ್ಯ ಪಕ್ಷಗಳ ಶಾಸಕರನ್ನ ಖರೀದಿ ಮಾಡೋಕೆ ದುರುಪಯೋಗ ಪಡಿಸಿಕೊಳ್ತಿದ್ಯಾ ಅಂತೇಳಿ ಜನಸಾಮಾನ್ಯರು BJP ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಮಣಿಪುರ ಸಂಘರ್ಷಕ್ಕೆ ಬ್ರೇಕ್ ಯಾವಾಗ? ರಾಜ್ಯ BJP ಮತ್ತು ಮೋದಿಗೆ congress ಬೆಂಕಿ ಪ್ರಶ್ನೆ. ಹೌದು ವೀಕ್ಷಕರೇ, ಚುನಾವಣೆಗಳನ್ನ ಗೆಲ್ಲೋದ್ರ ಕಡೆ ಗಮನ ಹರಿಸಿರೋ ಪ್ರಧಾನಿ ಮೋದಿ ಅವರಿಗೆ ದೇಶದ ಒಂದು ರಾಜ್ಯದಲ್ಲಿ ಧಗಧಗಿಸುತ್ತಿರೋ ಬೆಂಕಿ ಆರಿಸೋದ್ರ ಕಡೆ ಗಮನ ಹರಿಸೋದಕ್ಕೆ ಟೈಮೇ ಇಲ್ಲದಾಗಿ ಹೋಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress ಕಿಡಿಕಾರಿದೆ. ಕಳೆದ ಎರಡು ವರ್ಷಗಳಿಂದ ಮಣಿಪುರದಲ್ಲಿ ಹಿಂಸಾಚಾರದ ಜ್ವಾಲೆ ಹೊತ್ತಿ ಉರಿಯುತ್ತಿದ್ದು ಮತ್ತು ಅಸಹಾಯಕರು ಸೇರಿ ಸುಮಾರು ಮುನ್ನೂರು ಜನರು ಸಾವನ್ನಪ್ಪಿದ್ದಾರೆ. ಅರವತ್ತು ಸಾವಿರ ಮಂದಿ ನಿರಾಶ್ರಿತರಾಗಿದ್ದಾರೆ. ನಾನಾ ದೇಶ ಸುತ್ತಾಡಿ ಪ್ರವಚನಗಳನ್ನು ನೀಡುವ ಐವತ್ತಾರು ಇಂಚಿನ ಪ್ರಧಾನಿ ಮೋದಿ ಅವರಿಗೆ ಮಣಿಪುರಕ್ಕೆ ಹೋಗುವುದಿರಲಿ, ಗಲಭೆ ನಿಲ್ಲಿಸಿ ಅಂತ ಹೇಳೋದಕ್ಕೂ ಸಮಯವಿಲ್ಲ. ದೇಶದ ಯಾವ ಮೂಲೆಯಲ್ಲಿ ಚುನಾವಣೆ ನಡೆದರೂ ತಕ್ಷಣ ಹಾಜರಾಗಿ ಪ್ರಚಾರ ಗಿಟ್ಟಿಸಿಕೊಳ್ಳುವ ಪ್ರಚಾರ ಪ್ರಿಯ ಮೋದಿಯವರಿಗೆ ಮಣಿಪುರಕ್ಕೆ ಕಾಲಿಡಲು ಮಾತ್ರ ಪುಕ್ಕಲುತನ ಆವರಿಸುತ್ತದೆ. ಕಳೆದ ವರ್ಷ ಮೇ ತಿಂಗಳಿನಿಂದಲೂ ಮಣಿಪುರದಲ್ಲಿ ಗಲಭೆ ಸೃಷ್ಟಿಯಾಗಿ ನಿರಂತರವಾಗಿ ಸಂಘರ್ಷ ನಡೆಯುತ್ತಿದ್ರು ಪ್ರಧಾನಿಗಳು ಮಾತ್ರ ಕಿಂಚಿತ್ತೂ ಗಮನ ಹರಿಸುತ್ತಿಲ್ಲ. ಈ ಜನಾಂಗೀಯ ಸಂಘರ್ಷವನ್ನ ದೀರ್ಘಕಾಲದವರೆಗೆ ಬೆಳೆಯಲು ಬಿಟ್ಟಿರೋದು ಕೇಂದ್ರ ಸರ್ಕಾರದ ಹೇಡಿತನವನ್ನ ಎತ್ತಿ ತೋರಿಸುತ್ತಿದೆ. ಪ್ರಧಾನಿ ಮೋದಿ ಅವರೇ, ನಿಮ್ಮದೇ ಪಕ್ಷ ಅಧಿಕಾರದಲ್ಲಿರುವ ಮಣಿಪುರ ರಾಜ್ಯದ ಮೇಲೆ ಯಾಕಿಷ್ಟು ತಾತ್ಸಾರ ಅಂತೇಳಿ ರಾಜ್ಯ congress ಪ್ರಧಾನಿ ಮೋದಿ ಅವರನ್ನ ತರಾಟೆಗೆ ತಗೊಂಡಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ BJP ನಾಯಕ ಹಂಚಲು ತಂದಿದ್ದ ಕೋಟಿ ಕೋಟಿ ಹಣ ಎಲ್ಲಿಂದ ಸಂಗ್ರಹಿಸಿದ್ದು? ಇವರು ಉಳುಮೆ ಮಾಡಿ ಸಂಪಾದಿಸಿದ್ದ ಇಲ್ಲ ಭ್ರಷ್ಟಾಚಾರ ಮಾಡಿ ಕೂಡಿಟ್ಟ ಹಣವಾ? IT, ಇಡಿ ಮತ್ತು ಸಿಬಿಐ ಸಂಸ್ಥೆಗಳು ಈ ಪ್ರಕರಣದ ಬಗ್ಗೆ ಅದೇಕೆ ಕಣ್ಣೆತ್ತಿಯೂ ನೋಡ್ತಿಲ್ಲ? ಕರ್ನಾಟಕದ ಏಳ್ನೂರು ಕೋಟಿ ಬಗ್ಗೆ ಪ್ರಶ್ನೆ ಮಾಡಿದ್ದ ಪ್ರಧಾನಿ ಮೋದಿ ಈ ಹಣದ ಬಗ್ಗೆ ತುಟಿ ಬಿಚ್ಚೋ ಎದೆಗಾರಿಕೆ ತೋರಿಸ್ತಾರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.